ಈತ ತನಿಷಾ ಹಾಗೂ ವರ್ತೂರ್ ನಡುವೆ ಒಂದು ಮಾತುಕತೆ ಆಗಿದೆ ಸ್ನೇಹಿತರೆ. ಅದು ಈ ಮದುವೆ ಮಾತುಕತೆ ಆಗಿದೆ ಅಂತ ಹೇಳ್ಬೋದು. ಇದ್ರ ಬಗ್ಗೆ ಸಂಪೂರ್ಣ ಒಂದು ಮಾಹಿತಿ ಆಗಿ ಆಡಿಯೋನ ಕೊನೆಯ ಕ್ಲಿಪ್ಪಲ್ಲೇ ನಾನು ಹಾಕಿರ್ತೀನಿ, ನೋಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ತನಿಷಾ ಅವರು ಕರೆ ಮಾಡಿ ವರ್ತೂರ್ ಜೊತೆ ಮಾತಾಡಿದ್ದಾರೆ. ಅದರಿಂದ ಕಾರ್ಯಕ್ರಮ ಮುಗಿಸ್ಕೊಂಡು ಸಿಕ್ಕಾಪಟ್ಟೆ ಟ್ರೆಂಡ್ ಇದೆ. ಯಾವ ಯೂಟ್ಯೂಬ್ ನೋಡಿ, ಸೋಷಿಯಲ್ ಮೀಡಿಯಾ ನೋಡಿ, ಎಲ್ಲ ನೋಡಿ, ಇನ್ಸ್ಟಾದಲ್ಲಿ ನೋಡಿ, ಬರೀ ನಮ್ಮಿಬ್ಬರು ಫೋಟೋನೇ ರಾರಾಜಿಸ್ತಿದ್ದಾರೆ ಅಂತ ಹೇಳಿ ಹೇಳ್ತಿದ್ದಾರೆ ತನಿಷಾ. ಹೌದಲ್ವಾ, ಇಬ್ರದ್ದು ಏನು ಮದುವೆನೇ ಆಗೋಗುತ್ತೆ ಅಂತ ಮಾತಾಡ್ತಿದ್ದಾರಲ್ಲ ಅಂತ ಹೇಳಿದ್ದಕ್ಕೆ, ನೋಡಪ್ಪ ನೀನೇನಾದ್ರು ಒಪ್ಪಿಗೆ ಕೊಟ್ಟರೆ ಖಂಡಿತ ಅಲ್ಲ ಮದುವೆ ಆಗ್ಬೇಡ ಅಂತ ಯಾಕೋ ಫ್ಯಾನ್ಸ್ಗಳೆಲ್ಲ ತುಂಬ ಕೇಳ್ತಿದ್ದಾರೆ. ಅಕ್ಕ ನಿಮ್ಮ ವರ್ತೂರ ಜೊತೆ ಮದುವೆ ಯಾವಾಗ, ವರ್ತೂರ್ ಜೊತೆ ಮದುವೆ ಯಾವಾಗ ಅಂತ ಹೇಳಿ ಕೇಳ್ತಿದ್ದಾರೆ. ಏ ಸುಮ್ಮನೆ ರಾಮ, ನೀನು ತಮಾಷೆ ಮಾಡಬೇಡ, ನಾನು ನೋಡ್ರಿ ರೇಸ್ ಟೆನ್ಷನ್ಲಿದ್ದೀನಿ, ಅದು ಅಲ್ಲದೆ ಗೊತ್ತಲ್ಲ ನನ್ನ ಪರ್ಸ್ನಲ್ ಪ್ರಾಬ್ಲಮ್ಗಳಿದ್ದಾವೆ, ಅವೆಲ್ಲ ಕ್ಲಿಯರ್ ಆಗಬೇಕು, ಅವೆಲ್ಲ ಆದಮೇಲೆ ಬೇಕಾದರೆ ನೋಡೋಣ, ನೀನು ಹೇಳ್ದಾಗ ಮನ್ಸು ಮಾಡೋಣ, ನಮ್ಮಮ್ಮನ ಪಾಪ ಮನ್ಸು ಮಾಡಿದ್ದಾರೆ ಅಂತ ಹೇಳಿ ನಗ್ನಗ್ತಾನೆ ವರ್ತೂರ್ ಹೇಳಿದ್ದಾರೆ. ಆಗ ತನಿಷಾ, ಆಯಿತು ನೋಡಪ್ಪ, ನಾನು ಏನು ತೀರಾ ಹೇಳೋಕೆ ಹೋಗಲ್ಲ, ಜನಗಳೆಲ್ಲ ಕೇಳ್ತಿದ್ರು, ಅವ್ರ ಅಭಿಪ್ರಾಯನ ನಾನು ನಿಂಗೆ ಹೇಳಿದ್ದೀನಿ ಅಂತ ಹೇಳಿ ತನಿಷಾ ಅವರು.